ನಮಸ್ಕಾರ ರೀ ನಮ್ಮ ಸೇಡಂ ಮಂದಿಗೆಲ್ಲ. ಇವತ್ತ ಏನ್ ಕೆಲಸ ಮಾಡೀನಿ ಅದು ಒಂದೇ ನಿಮಿಷದಲ್ಲಿ ನೋಡೋಣ ಬನ್ನಿ. ಇವ್ರು ನೋಡ್ರಿ, ನಮ್ಮ ಮೊದಲ ಗ್ರಾಹಕರು ಒಂದು ಏರ್ಟೆಲ್ ಇದ್ದಿದ್ದ ಸಿಮ್ ಜಿಯೋ ಮಾಡಿಕೊಡ್ರಿ ಅಂತ ಬಂದಿದ್ರು. ಜಿಯೋ ಮಾಡಿಕೊಟ್ಟ. ಇವರು ಒಂದು ಏರ್ಟೆಲ್ ಸಿಮ್ ಬೇಕಂತ ಹೇಳಿ ಬಂದಿದ್ರು ನೋಡ್ರಿ. ಏರ್ಟೆಲ್ ಸಿಮ್ ಕೊಟ್ಟು ಕುಂತಿದ್ದ. ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತ ಹೇಳಿ ಬಂದಿದ್ರು ನೋಡ್ರಿ. ರೀಚಾರ್ಜ್ ಮಾಡಿ ಇನ್ನೇನು ಕುಂತಿದ್ ನೋಡ್ರಿ. ಮತ್ತೇನ್ರಿ, ಮಧ್ಯಾಹ್ನ 2, 2:30 ಆಗಿತ್ತು, ಹಸು ಆಗಿತ್ತು ನೋಡ್ರಿ. ಮಧ್ಯಾಹ್ನದ ಊಟ ಬಾಳೆಹಣ್ಣೆ ನೋಡ್ರಿ, ಇನ್ನೇನು ತಿಂದು ಕುಂತಿದ್ದ. ಇವರು ಒಂದು ಜಿಯೋ ಸಿಮ್ ಬೇಕಂತ ಹೇಳಿ ಬಂದಿದ್ರು ನೋಡ್ರಿ. ಜಿಯೋ ಸಿಮ್ ಕೊಟ್ಟು ಇನ್ನೇನು ಕೊಡ್ಬೇಕನ್ನಟ್ಗೆ ಇವ್ರು ನೋಡ್ರಿ, ನಮ್ಮ ಫಾಲೋವರ್ಸು ಇಲ್ಲೇ ಕುರ್ಕುಂಟ ನಿಂತು ಬಂದಿದ್ರು ನೋಡ್ರಿ. ನಿಮ್ಮ ವಿಡಿಯೋ ನೋಡ್ತಾ ಇರ್ತೀವಿ ಅಂದರು, ಮಾತಾಡ್ಕೋತ ನಿಂತಿದ್ದ. ಇವರು ಒಂದು ಜಿಯೋ ಸಿಮ್ ಬೇಕಂತ ಹೇಳಿ ಬಂದಿದ್ರು ನೋಡ್ರಿ. ಜಿಯೋ ಸಿಮ್ ಕೊಟ್ಟು ಇನ್ನೇನು ಕುಂತಿದ್ದ. ಇವ್ರು ನೋಡ್ರಿ, ನಮ್ಮ ಕಲಬುರಗಿ ಜಿಲ್ಲೆಯವರು ಏರ್ಟೆಲ್ ಆಫೀಸ್ ನಿಂತು ಬಂದಿದ್ರು ನೋಡ್ರಿ. ಅವ್ರ ಸಂಗಟ ಮಾತಾಡ್ಕೋತ ನಿಂತಿದ್ದ. ಮತ್ತೇನ್ರಿ, ಸಂಜೆ 5:35, 5:45 ಆಗಿತ್ತು ನೋಡ್ರಿ. ನಮ್ಮ ಶೋರೂಮು ಮುಚ್ಕೊಂಡು ಹೋಗೋ ಟೈಮ್ ಆಗಿತ್ತು ನೋಡ್ರಿ. ಕೀಲಿ ಹಾಕಿ ಮನೆ ಕಡೆಗೆ ಹೊಂಟ್ ನೋಡ್ರಿ. ನಾಳೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.